ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತದೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣೂರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಕುರ ಆಗಿರುತ್ತೆ, ನಿಮಗೆಲ್ಲರಿಗೂ ಗೊತ್ತು ಕುರ ಆಗೋದು. ಕುರ ಆಗೋದಂದರೆ ಈ ಸಣ್ಣ ಮಕ್ಕಳಿಗೆ ಕುಂಡಿ ಮೇಲೆ ಕುರ ಆಗ್ತಕ್ಕಂಥದ್ದು, ಕೈನಲ್ಲಿ ಆಗ್ತಕ್ಕಂಥದ್ದು, ಕಾಲಿನಲ್ಲಿ ಆಗ್ತಕ್ಕಂಥದ್ದು, ಈ ಒಂದು ಸಮಸ್ಯೆಯನ್ನು ನಾವು ನೋಡ್ತಾ ಇರ್ತೀವಿ. ಈ ಸಮಸ್ಯೆಗೆ ತುಂಬ ಅದ್ಭುತವಾದ ಒಂದು ಸರಳ ಮನೆಮದ್ದನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೆ ಮುಂಚೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಅನೇಕ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ, ಯಾರಿಗೆ ಈ ಕುಡಿತದ ಚಟದಿಂದ, ಕುಡಿತದ ದುರಭ್ಯಾಸದಿಂದ ಹೊರಗಡೆ ಬರಬೇಕು ಅಂತ ಯಾರು ಮನಸ್ಸು ಮಾಡಿದ್ದೀರಾ ಅಂಥವರು ಔಷಧಿಗಾಗಿ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಸಂಪರ್ಕಿಸಬಹುದು. ಮತ್ತು ದೂರದೃಷ್ಟಿದೋಷ, ಹತ್ತಿರ ದೃಷ್ಟಿದೋಷ ಮತ್ತು ಕಣ್ಣಿನಲ್ಲಿ ಪೊರೆ, ಕಣ್ಣಿನಲ್ಲಿ ಇರತಕ್ಕಂಥ ದುರ್ಮಾಂಸ ಇದರ ನಿವಾರಣೆಗೆ ಕೂಡ ನೀವು ತೋಟದ ಗುಡದಳ್ಳಿ ಮತ್ತು ಶ್ರೀ ಶಿವಾನಂದ ಆಶ್ರಮವನ್ನು ಸಂಪರ್ಕಿಸಬಹುದು. ಸ್ನೇಹಿತರೆ, ಈ ಕುರ ಆಗೋವಂಥದ್ದು ಈ ತುಂಬ ನೋವು ಕೊಡ್ತಾ ಇರತಕ್ಕಂಥ ಒಂದು ಸಮಸ್ಯೆ ಇದು. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಮಾಡಬೇಕಾಗಿರೋದಿಷ್ಟೇ, ಮನೆಯಲ್ಲೇ ಸಿಗ್ತಕ್ಕಂಥ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಿ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಸುಡಬೇಕು, ಬೆಂಕಿನಲ್ಲಿ ಸ್ವಲ್ಪ ಸುಡಬೇಕು ಬೆಳ್ಳುಳ್ಳಿನ. ಬೆಳ್ಳುಳ್ಳಿಯನ್ನು ಸುಟ್ಟು ಅದರ ಜೊತೆಗೆ ಅರ್ಶಿಣದ ಕೊಂಬನ್ನು ತೆಯ್ಕೊಳ್ಳಿ. ಸುಟ್ಟಂಥ ಬೆಳ್ಳುಳ್ಳಿ ಮತ್ತು ಅರ್ಶಿಣದ ಕೊಂಬನ್ನು ಜೊತೆಗೆ ತೆಯ್ಕೋಬೇಕು. ತೆಯ್ದು ಬೆಣ್ಣೆ, ಮನೇಲಿ ಇರ್ತಕ್ಕಂಥ ಸ್ವಲ್ಪ ಬೆಣ್ಣೆಯನ್ನು ಬೆರೆಸಿ ಆ ಕುರಕ್ಕೆ ಹಚ್ಚಿದ್ದೆ ಆದರೆ ಬೆಳಗ್ಗೆ ಅಷ್ಟೊತ್ತಿಗೆ ಕುರ ಒಡೆದೋಗಿ ಅದರಲ್ಲಿರ್ತಕ್ಕಂಥ ಏನು ಕೀವು ಮತ್ತು ರಕ್ತ ಏನಿದೆ ಹೊರಗಡೆ ಬರುತ್ತೆ. ಒಂದು 2-3 ದಿವಸದೊಳಗಡೆ ಈ ಗಾಯ ವಾಸಿ ಆಗುತ್ತೆ. ಸ್ನೇಹಿತರೆ, ಇದು ತುಂಬ ಅದ್ಭುತವಾದ ಒಂದು ಮನೆಮದ್ದು. ದಯವಿಟ್ಟು ಈ ಮನೆಮದ್ದನ್ನು ಮಾಡಿ ಬಳಸಿ, ಇದರ ಒಂದು ಸದುಪಯೋಗನ ನೀವು ಪಡ್ಕೊಳ್ಳಿ. ಮತ್ತು ಎಲ್ಲ ಸಮಸ್ಯೆಗಳಿಗೂ ಅದ್ಭುತವಾದ ಮನೆಮದ್ದು ಮತ್ತು ಎಲ್ಲ ಸಮಸ್ಯೆಗಳಿಗೂ ಗಿಡಮೂಲಿಕೆಗಳ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರದಲ್ಲಿ ಕಾಣ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆನ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಬರ್ತಾ ಇದ್ದೀನಿ. ಇನ್ನು ಮುಂದೆ ಕೂಡ ಸಾವಿರಾರು ವಿಡಿಯೋವನ್ನು ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.